ದೀಪಾವಳಿ ಹಬ್ಬದ ಹಿನ್ನೆಲೆ ಕೆಎಸ್ಆರ್ಟಿಸಿಯ ಬಿಎಂಟಿಸಿ ಬಸ್ ಸಾಥ್ ಕೊಟ್ಟಿದೆ. ದೀಪಾವಳಿ ಹಬ್ಬದ ಹಿನ್ನೆಲೆ ಕೆಎಸ್ಆರ್ಟಿಸಿಗೆ ಬಿಎಂಟಿಸಿ ಬಸ್ ಸಾಥ್ ಕೊಟ್ಟಿದೆ. ಎರಡ್ ಸಾವಿರದ ಐನೂರಕ್ಕೂ ಹೆಚ್ಚು ಬಸ್ಗಳನ್ನ ಹೆಚ್ಚುವರಿಯಾಗಿ ಬಳಕೆ ಮಾಡಲಾಗುತ್ತೆ. ದೂರ ದೂರದ ಊರುಗಳಿಗೆ ಬಿಎಂಟಿಸಿ ಕೂಡ ಈಗ ಹೋಗುತ್ತೆ. ಅಕ್ಟೋಬರ್ ಇಪ್ಪತ್ತರವರೆಗೂ ಕೆಎಸ್ಆರ್ಟಿಸಿಗೆ ಸಾಥ್ ನೀಡುತ್ತೆ ಬಿಎಂಟಿಸಿ. ವಿವಿಧ ಜಿಲ್ಲೆಗಳಿಗೆ ಒಟ್ಟು ಒಂಬೈನೂರು ಬಿಎಂಟಿಸಿ ಬಸ್ ಸಂಚಾರ ಮಾಡುತ್ತೆ. ದೀಪಾವಳಿಯ ಹಿನ್ನೆಲೆ ಒಂಬೈನೂರು ಬಸ್ ಕೆಎಸ್ಆರ್ಟಿಸಿಯ ಜೊತೆಗೆ ಬಳಕೆ ಮಾಡಲಾಗುತ್ತೆ. ಮೈಸೂರಾಗಿರಬಹುದು, ಚಿತ್ರದುರ್ಗ, ಅರಕಲಗೂಡು, ಧರ್ಮಸ್ಥಳ, ಬಳ್ಳಾರಿ, ಶಿವಮೊಗ್ಗ ಸೇರಿ ಹಲವೆಡೆ ಈ ಬಿಎಂಟಿಸಿಗಳು ಸಂಚಾರ ಮಾಡಲಿದೆ. ಈ ಸಂಬಂಧ ಬಿಎಂಟಿಸಿಯಿಂದ ಅಧಿಕೃತ ಮಾಹಿತಿ ಜಾರಿಯಾಗಿದೆ. ಇನ್ನು ಈ ಹಬ್ಬ ಬಂತು ಅಂತಂದ್ರೆ ಬೆಂಗಳೂರಿಂದ ಊರುಗಳಿಗೆ ಹೋಗುವಂತಹ ಜನರ ಸಂಖ್ಯೆ ಹೆಚ್ಚಾಗಿದೆ. ಹಾಗಾಗಿ ಸದ್ಯಕ್ಕೆ ಎರಡ್ ಸಾವಿರದ ಐನೂರಕ್ಕೂ ಹೆಚ್ಚು ಬಸ್ಗಳನ್ನ ಹೆಚ್ಚುವರಿಯಾಗಿ ಬಳಕೆ ಕೂಡ ಮಾಡಲಾಗುತ್ತೆ. ಅಧಿಕೃತ ಮಾಹಿತಿ ಕೂಡ ಹೊರಬಿದ್ದಿದೆ.